ಬನ್ನಿ ಬನ್ನಿ ಜನರೇ, ಬನ್ನಿ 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 ಬನ್ನಿ.
ಇವಳಿಗೆ ಕೆಳಗಡೆ ಯಾರೋ ಇಕ್ತಾ ಇರ್ಬೋದು, ಅದಕ್ಕೋಸ್ಕರನೇ ಮೇಲ್ಗಡೆ ಅಷ್ಟೊಂದು ಅಳ್ಳಾಡ್ತಾ ಇದೆ.
ಎಕ್ಸ್ಪೀರಿಯನ್ಸ್ ಫ್ರೆಂಡ್ಸ್, ಎಕ್ಸ್ಪೀರಿಯನ್ಸ್, ಅನುಭವದಲ್ಲಿ ಅಮೃತ ಉಂಟು.
ಇದ್ರ ಹಿಂದೆ ಇಷ್ಟೊಂದು ವಿಷಯ ಇದೆಯಾ?
ಇನ್ ಕೇಸ್ ಇವಳಿಗೆ ಯಾರು ಇಕ್ಕಿಲ್ಲ ಅಂದ್ರೆ ಒಂದು ರಾಡ್ ತಗೊಳ್ಳಿ, ರಾಡ್ ತಗೊಂಡು ಅದಕ್ಕೆ ಚೆನ್ನಾಗಿ ಆಯಿಲ್ ಹಚ್ಬಿಟ್ಟು ಉಪ್ಪು ಖಾರ ಮೆದ್ದು ಅದಕ್ಕೆ ರಾಡಿಗೆ ಚೆನ್ನಾಗಿ ಮೆದ್ಬಿಟ್ಟು ಉಪ್ಪು ಖಾರ ಅವಳು ಹೋಗ್ಬಿಟ್ಟು ಇಕ್ಬಿಟ್ಟು ಚೆನ್ನಾಗಿ ಮೇಲೆ ಕೆತ್ಬಿಡಿ. ಅವಾಗ ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ ಅಂತ ಆಡ್ತಾಳೆ.
ಒಂದು ಹುಡ್ಗಿಯಾಗಿ ಇನ್ನೊಂದು ಹುಡ್ಗಿಗೆ ಈ ತರ ಹೇಳೋದು ಎಷ್ಟು ಕರೆಕ್ಟ್ ಅಂತ ನೀನೇ ಕುತ್ಕೊಂಡು ಯೋಚನೆ ಮಾಡು. ಅಲ್ಲ, ಅವಳು ಮಾಡ್ತಿರೋ ರೀತಿ ತಪ್ಪಿರ್ಬೋದು, ಆದ್ರೆ ನೀನ್ ಇಷ್ಟೊತ್ತೇನೋ ಹೇಳ್ದಲ್ಲ, ರಾಡ್ ತಗೊಂಡು ಆಯಿಲ್ ಹಾಕಿ ಅವೇನೋ ಹಚ್ಚಿ ತಿಗದಲ್ಲಿ ಇಡ್ಬೇಕಾ? ಕ್ರೈಮ್ ಕಣೆ ಇವೆಲ್ಲ. ಇಂಥವೆಲ್ಲ ಹೇಳ್ಕೊಡ್ತೀಯ ನೀನ್ ಫಾಲೋ ಮಾಡೋರ್ಗೆ? ಜೆನಿಟಲ್ ಆರ್ಗನ್ಸ್ ಅನ್ಕಂಡಿಯಾ ಏನ್ ಪ್ಲಾಸ್ಟಿಕ್ ತೂತ್ ಅನ್ಕಂಡಿಯಾ? ಅದನ್ನ ನಿನ್ಗೇನ್ ಬೇಕೋ ತಗೊಂಡ್ ತುರ್ಕಕ್ಕೆ.
ಇವಳ ಮಕ ನೋಡ್ರಿ ಹೆಂಗೈತೆ, ಬೆಳಗ್ಗೆ ಎದ್ರೆ ವಾಶ್ರೂಮ್ಗೂ ಬರಲ್ಲ.
ಇವಳ ಮಕ್ಕ ನೋಡ್ಬಿಟ್ರೆ ನೀವು ವಾಶ್ರೂಮ್ ಬಿಟ್ಟು ಹೊರಗೆ ಬರಲ್ಲ, ಹೇಲಾಟ ಹತ್ತಿ ಬಿಡ್ತದ ನಿಮಗೆ. ತಡ್ರಿ ಫ್ರೆಂಡ್ಸ್, ನಂಗೂ ಯಾಕೋ ಹೊಟ್ಟೆ ಗುಳ ಗುಳ ಅಂತ ಇವಳನ್ನ ನೋಡ್ದಾಗಿಂದ ಒಂದ್ ಐದ್ ನಿಮಿಷ ಚಮ್ ತಗೊಂಡ್ ಹೋಗ್ ಬರ್ತೀನಿ.
ಬರೀ ಇಂಥದೆಯಾ.
ಹಲೋ ಗಾಯ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ರು ಹೋಗಿದ್ರೆ ನಾನಂತರೂ ಸಖತ್ತಾಗಿದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡಕ್ ಹೋಗ್ಬೇಡಿ, ವಿಡಿಯೋ ಎಂಡ್ ವರ್ಗು ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ರಿ, ಲೈಕ್ ಕಮೆಂಟ್ ಶೇರ್ ಬರ್ಲಿ ಅಂತ ಹೇಳ್ತಾ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹೌದು, ನಾನು ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆ ಹೇಳ್ಕೊಳ್ಳ ಹೇಳ್ಕೊಂತೀರ ಅಷ್ಟೇ ವ್ಯತ್ಯಾಸ.
ಹಲೋ ಫ್ರೆಂಡ್ಸ್, ಏನು ಗೊತ್ತಾ, ಈ ನಾಯಿ ಈ ನಾಯಿ ತುಂಬಾ ಕ್ಲೋಸು. ಈ ನಾಯಿ ಈ ನಾಯಿ.
ಅಣ್ಣ ಹುಷಾರು, ಅಕ್ಕ ಹುಷಾರು, ಮತ್ತೆ ನಾಯಿ ಬಂದ್ಬಿಟ್ಟು ಬೀಜಕ್ಕೆ ಬಾಯಿ ಹಾಕ್ಬಿಡುತ್ತೆ. ಓ ಕರೆಕ್ಟ್, ನಿಮ್ ಬೀಜನೇ ಇಲ್ವಲ್ವಾ? ಮರ್ತೇ ಹೋಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ನಾನು.
ಮರ್ತೆ ಹೋಗ್ಬಿಟ್ಟಿದ್ದೆ ಅಂತಂದ್ರೆ ಏನದ್ರ ಅರ್ಥ? ನಾಲ್ಕೈದು ವರ್ಷದಿಂದಾನೇ ಒಂದು ಕೈಯಾಗ ಹಿಡ್ಕೊಂಡು ನೋಡಿದ್ಯಾ ಹೆಂಗ? ಅವಳೇನ್ ಫಸ್ಟ್ ಕುಣಿತಿದ್ಲಲ್ ವಿಡಿಯೋದಲ್ಲಿ, ನಿನ್ಕಿಂತ ಬೆಟರ್ ಅವಳು ಕಂಪೇರ್ ಮಾಡಿದ್ರೆ. ಅಟ್ಲೀಸ್ಟ್ ಅವಳು ಬಾಯಿಂದ ಇಂಥವೆಲ್ಲ ಮಾತಾಡ್ತಿಲ್ಲ.
ಈ ತರ ಹೊಡ್ಕೋತಿರಲ್ಲ, ನಿಮಗ್ ಸ್ವಲ್ಪನೂ ನೋವಾಗಲ್ವಾ?
ನೀನ್ ಹೋಗ್ ಕೊಡು, ಹಂಗೆ ನಿಂದ್ರಾಗ ಇಕ್ಬಿಡ್ತಾರೆ.
ವಾ,
ನಾಚಿಕೆ ಮಾನ ಮರದಿ ಏನು ಇಲ್ಲ.
ಇವಳಿಗ್ ತುಂಬಾ ಇದೆ.
ನೀನ್ ಹುಡುಗನ ಹುಡುಗಿನೋ ನನಗಾದ್ರೆ ಗೊತ್ತೇ ಆಗ್ತಿಲ್ಲ.
ಹೋಗ್ ಚೆಕ್ ಮಾಡು, ಒಂದು ಮಾಡಿದ್ದಲ್ಲ ಹಂಗೆ.
ಈ ತರ ಮಾಡ್ಬೇಡಮ್ಮ ನೀವು ವಿಡಿಯೋಗಳು. ಎಷ್ಟೋ ಜನ ಹೆಣ್ಮಕ್ಳಿಗೆಲ್ಲ ಮಾನ ಮರದಿ ಹೋಗ್ತಾ ಇದೆ ಹೊರಗಡೆ.
ನಾವು ಅದೇ ಹೇಳಕ್ ಹೋಗ್ತಿರೋದ್ ನಿಂಗೆ.
ಈ ತರ ಎಲ್ಲ ಓಪನ್ ಆಗಿ ಮಾಡ್ತೀರಾ, ನಾಚಿಕೆ ಆಗಲ್ವಾ ನಿಮ್ಗೆ?
ಹೇಳೋದ್ ಹೇಳ್ತಿದ್ಯಾ, ಕರೆಕ್ಟ್ ಆಗಿ ಹೇಳ್ತಿದ್ಯಾ, ಆದ್ರೆ ಕನ್ನಡಿ ಮುಂದ್ ನಿಂತ್ಕೊಂಡು ಹೇಳಿ ಈ ಮಾತ್ನ.
ಥೂ, ಇನ್ನೆಷ್ಟು ಬೈಬೇಕು ನಿಮ್ಗಾದ್ರೆ, ಛೀ.
ಥೂ, ನಿಂಗೆ ಎಷ್ಟ್ ಹೇಳ್ಬೇಕೋ ನಾವು.
ಯಾರಿಗಾದ್ರೂ ಟೆನ್ಷನ್ ಆಗಿದ್ರೆ ಹೇಳಿ, ನಾನು ಅವ್ರಿಗೆ ದೊಡ್ಡ ಟೆನ್ಷನ್ ಕೊಟ್ಟು ಚಿಕ್ಕ ಟೆನ್ಷನ್ ಕಮ್ಮಿ ಮಾಡ್ತೀನಿ.
ಟೆನ್ಷನ್ ನನ್ನ ಫ್ರೆಂಡ್ಗಿಲ್ಲ, ಅವ್ನ ತಮ್ಮಂಗಿದೆ. ಅದಕ್ಕೇನಾದ್ರೂ ಮಾಡ್ತೀರಾ?
ನಿಮ್ ಫ್ರೆಂಡ್ ತಮ್ಮ ಅಂತಂದ್ರೆ ಅವ್ರಕ್ಕಿಂತ ಜಾಸ್ತಿ ಇವಾಗ ನಿನಗೆ ಕ್ಲೋಸ್ ಅದನ, ನೀನೇ ಮಾಡ್ಬೋದಲ್ಲ ಏನಾದ್ರು. ಓ, ಮೋಸ್ಟ್ಲಿ ನಿನ್ ಕೈಯಲ್ಲಿ ಅವ್ನ ಟೆನ್ಷನ್ ನ ಕಡಿಮೆ ಮಾಡೋಕ್ ಆಗಿಲ್ಲ ಅನ್ಸುತ್ತೆ, ಅದಕ್ಕೆ ಏಳ್ನೇ ಅಪ್ರೋಚ್ ಮಾಡ್ತಿದ್ಯಾ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಅವ್ರ ಫ್ರೆಂಡ್ ತಮ್ಮ ಬೇರೆ ಯಾರು ಅಲ್ಲ ಫ್ರೆಂಡ್ಸ್, ಇವನೇ ನೋಡ್ರಿ.
ನಾನು ನಿನಗ ಮೆಚ್ಚಿ ಹೋಗ್ಯಾರ ಮೊನ್ನೆ ಕುಂಕುಮ ಹಚ್ಚಿ.
ಗುಡಿಸಲೇ ಆಗಲಿ ಅರಮನೆ.
ಥೂ, ಯಾರೋ ಇದು ಎಡಿಟ್ ಮಾಡಿರೋದು?
ಅಲ್ಲ, ಅದನ್ನ ಯಾರಾದ್ರೂ ಎಡಿಟ್ ಮಾಡ್ಲಿ. ಬರೀ ನಿನಗೆ ಇಂಥ ವಿಡಿಯೋಸ್ ಸಜೆಸ್ಟ್ ಆಗ್ತಾವ ಹೆಂಗ? ಬರೀ ಇಂಥದ್ರ ಮೇಲೆ ವಿಡಿಯೋಸ್ ಮಾಡ್ತೀಯಲ್ಲ. ನಿನ್ ವಿಡಿಯೋಸ್ ಎಲ್ಲ ನೋಡ್ತಿದ್ರೆ ಮೋಸ್ಟ್ಲಿ ನಿಂಗೆ ಇಂಥದ್ರ ಮೇಲೆ ಬಹಳ ಆಸಕ್ತಿ ಐತಂತ ಕಾಣಿಸುತ್ತ. ನಮ್ಮೆದ್ರಿಗೆ ಸುಮ್ನೆ ತೂತು ಅಂತ ಹೇಳೋದು, ಕ್ಯಾಮ್ರಾ ಆಫ್ ಮಾಡಿದ್ಮೇಲೆ ಬ್ಯಾಕ್ ಕ್ಯಾಮ್ರಾ ಕೈಗೆ ತೂತು ಅಂತ ಉಗುಳ್ಕೊಳೋದು.
ಇವನ್ಗೆ ಬೀಜ ಕರಗೈತೆ ಬೆಳಗೈತೆ ಅಂತ ಕೇಳ್ತಾವ್ನೆ ಬರೀ ಯಾಕೆ?
ಏ ಯಾಕತ್ರ ಕೇಳ್ತೀರಾ ಪಾಪ, ನಿಮ್ಗೆ ಗೊತ್ತಿಲ್ವಾ ಅಣ್ಣ ಬೀಜನೇ ಇಲ್ಲ ಅಂತ?
ಅಲ್ಲ, ನೀನ್ ಹಿಡ್ಕೊಂಡ್ ನೋಡಿ ಆ ಒಂದು, ಹಂಗಾಗಿ ನಿನಗೆ ಗೊತ್ತು. ಅವ್ರು ನೋಡಿಲ್ಲಲ್ಲ, ಹಂಗಾಗಿ ಗೊತ್ತಿಲ್ಲ, ಅದಕ್ಕೆ ಕೇಳ್ತಿದ್ದಾರೆ.
Monthly one time, monthly four time, weekly four time, ಲೈಟಾ ಲೈಟಾ ಆಯೇಗಾ.
ಈ ವಿಡಿಯೋ ಅರ್ಥ ಆಗ್ಬೇಕಂದ್ರೆ ಮಿನಿಮಮ್ ಡಿಗ್ರಿ ಓದಿರ್ಬೇಕು. ನೀವು ಓದಿದ್ದೀರಾ? ನೀವು ಓದಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಕಮೆಂಟ್ ಮಾಡಿ.
ಡಿಗ್ರಿ ಬಿಡು, ನಾನು ಡಬಲ್ ಡಿಗ್ರಿ ಮಾಡೀನಿ, ಆದ್ರೆ ಈ ಟಾಪಿಕ್ ಬಗ್ಗೆ ಎಲ್ಲೂ ಪಾಠನೇ ಬಂದಿಲ್ಲ ನಮಗೆ. ಓ, ಮೋಸ್ಟ್ಲಿ ನೀನ್ ಡಿಗ್ರಿ ಓದ್ತಿರ್ಬೇಕಾದ್ರೆ ನಿಮ್ ಲೆಕ್ಚರು ಎಕ್ಸ್ಟ್ರಾ ಕ್ಲಾಸ್ ತಗೊಂಡು ಔಟ್ ಆಫ್ the syllabus ಅಂದ್ರೆ ಇದ್ರ ಬಗ್ಗೆ ನಿಂಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿರ್ಬೇಕು. ಇಲ್ಲ ಲ್ಯಾಬ್ ಅಲ್ಲಿ ಅವ್ರು ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸಿರ್ಬೋದು. Monthly one time, monthly four time, weekly four times ಅಂತ ತೋರಿಸಿರ್ಬೋದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಒಂದ್ಸಲ ವಿಡಿಯೋ ನೋಡಿ. ಫ್ರೀಯಾಗಿ ಬಂದ್ರೆ ಎಣ್ಣೆ ಕುಡಿತಾರೆ ನಮ್ಮ ಹುಡುಗರು ಅಂತ ನಾನು ಅನ್ಕೊಂಡಿದ್ದೆ, ಆದ್ರೆ ಈಗ ಗಂಟೆನೂ ಹೊಡಿತಾರೆ ಅಂತ ಈ ವಿಡಿಯೋ ನೋಡಿದ್ಮೇಲೆ ನನಗೆ ಅರ್ಥ ಆಯ್ತು.
ನಿಂಗ್ ಬರೀ ಅರ್ಥ ಆಯ್ತು, ನಂಗೆ ಇದನ್ನ ನೋಡಿ ಏನೋ ಹೇಳ್ಬೇಕನ್ಸ್ತೈತಿ, ಹೇಳ್ತೀನಿ ನೋಡಿ, ರೈಮಿಂಗ್ ಮಾಡಿ ತಿಳ್ಕೊ ಕೇಳು. ಮರುಭೂಮಿಯಲ್ಲಿದೆ ಒಂಟೆ, ಗುಡಿಯಲ್ಲಿದೆ ಗಂಟೆ, ನೀನ್ ಯಾವಾಗ ಹೊಡಿತೀಯ ನನ್ನ ಗಂಟೆ? ಅಯ್ಯೋ ತಪ್ಪು ತಿಳ್ಕೊಬೇಡ, ನಾನು ಯೂಟ್ಯೂಬ್ ಬೆಲ್ ಐಕಾನ್ ಬಗ್ಗೆ ಹೇಳಿದ್ದು. ಹೊಡಿತಿಲ್ಲ, ಹಿಂಗ್ ಹೊಡಿ ಒಂದ್ಸರ್ತಿ.
ನೀನ್ ಸಿಕ್ದಾಗಿಂದ ನಾನು ಮಾತಾಡೋ ಸಾವಿರ ಮಾತುಗೂ ಬರೀ ಹೂ ಹೂ ಅಂತ್ಯ, ಏನಾದ್ರೂ ಮಾತಾಡು.
ಥು, ಆ ವಿಡಿಯೋ ಫುಲ್ ಪ್ಲೇ ಹಾಕನ ಬಿಡು ಬೇ, ಅರ್ಧ ಅರ್ಧಕ್ಕೆ ಬರ್ತೀಯಲ್ಲ ಹಂಗೆ ಹಿಂಗೆ ಹಿಂಗೆ ಹೆಂಗೋ ಎಕ್ಸ್ಪ್ರೆಷನ್ ಕೊಡ್ಕೊಂಡು ಡಮ್ ಡಮ್ ಅಂತ ಸೌಂಡ್ ಹಾಕೊಂಡು.
ಹೇಳಿ ಬ್ರೋ.
ಜೀವನ ಪೂರ್ತಿ ನೀನು ಬರೀ ಹೂ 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 ಅನ್ಕೊಂಡಿದ್ರೆ ನೀನು ಆ ಆ ಅನ್ನೋದು ಯಾವಾಗ?
ಇದ್ರಲ್ಲಿ ಯಾರು ಇವಳ ಲವರ್ ಅಂತ ಗೊತ್ತೇ ಆಗ್ತಿಲ್ಲ ಗುರು ನನಗಾದ್ರೆ. ಎರಡ್ ಸಲ ವಿಡಿಯೋ ನೋಡಿದ್ದೀನಿ, ಇದ್ ಕಡೆ ಕುತ್ಕೊಂಡಿರೋನು ಇದ್ ಕಡೆ ಕುತ್ಕೊಂಡಿರೋನು, ನನ್ಗಾದ್ರೂ ಅರ್ಥ ಆಗ್ತಿಲ್ಲ.
ಅಲ್ಲ, ನಿನಗೆ ಯಾಕೆ ಅರ್ಥ ಆಗ್ಬೇಕಲ್ಲ, ಅದು ನಮ್ ಕ್ವಶನ್. ಕುಂದಿರ್ಸ್ಕೊಂಡಿರೋದು ಅವಳು, ಕುತ್ಕೊಂಡಿರೋದು ಅವರು, ನಿನಗೇನು ಅಂತ.
ನೀವು ಮೂವರು ಒಂದ್ ಕೆಲಸ ಮಾಡ್ಬಿಡ್ರಿ, ನೀನು ಮೇಲ್ಗಡೆ ಇಕ್ಕೋ, ನೀನು ಕೆಳಗಡೆ ಇಕ್ಕೋ.
ಮೋಸ್ಟ್ಲಿ ಅಕ್ಕನ್ಗೂ ಈ ತರ ಸಿಚುವೇಶನ್ ಯಾವಾಗೋ ಬಂದಿತ್ತಂತ ಅನ್ಸುತ್ತೆ, ಅವಾಗ ಇದೇ ತರ ಟ್ರೈ ಮಾಡಿದಾರಂತ ಅನ್ಸುತ್ತೆ, ಅದಕ್ಕೆ ಹೇಳ್ತಿದ್ದಾಳ ಅಕ್ಕ.
ಆಗ ಅವಳು ಆ ಅಂತ ಅಂತಾಳೆ.
ನೀನು ಹಂಗೆ ಅಂದಿದ್ಯಾ ಅಕ್ಕ?
ಮೇಲ್ಗಡೆ ಇಕ್ಕೋ ಕೆಳಗಡೆ ಇಕ್ಕೋ ಅಂತ ಹೇಳಿದ್ದು ಕಿಸ್ಕೊಂಡ್ರು.
ಅಯ್ಯೋ, ನಾವು ಅದನ್ನೇ ಅನ್ಕೊಂಡ್ವಿ ಅಲ್ವಾ ಫ್ರೆಂಡ್ಸ್? ಅಲ್ಲ ಥಿಂಕ್ ಮಾಡ್ರಿ, ಕಿಸ್ ಕೊಟ್ರೆ ಯಾವಳ್ ಗುರು ಆ ಅಂತಾಳೆ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಹಾಯ್.
Hi uncle.
ಬೇಜಾರಾಗ್ತಿದ್ಯಾ?
ಹೌದಾ ಅಂಕಲ್, ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ, ಏನ್ ಮಾಡೋದು?
ಜೊತೆ ಮಾತಾಡ್ಬೇಕನ್ನ ಅಂಬ್ಲನಾ? ಖಂಡಿತ ಕಾಲ್ ಮಾಡು, ಮನ್ಸಾರೆ ಮಾತಾಡ್ತೀನಿ.
ಬೇಜಾರಾದ್ರೆ ಯಾರು ಫೋನ್ ಮಾಡಲ್ಲ ಅಂಕಲ್, ಯಾರು ಇಲ್ಲಿ ಜಾಗಕ್ಕೆ ಹೋಗಿ ಜಡ್ಕ ಹೊಡ್ಕೊಂಡು ಬರ್ತಾರೆ.
ವಾ, ಇದಕ್ಕೆ ಯಾರೋ ಒಬ್ರು ಚೆನ್ನಾಗಿ ಕಮೆಂಟ್ ಹಾಕಿದ್ದಾರೆ ನೋಡ್ರಿ, ಓದ್ತೀನಿ. ಇಲ್ಲಿ ಒಂದು ಹಸ್ತದ ರೇಖೆ ಅಳಿಸಿ ಹೋಗಿರುವುದಕ್ಕಿಂತ ಒಂದು ಬೆರಳು ಸವೆದು ಹೋಗಿದೆ ಎನ್ನುವುದೇ ವಿಪರ್ಯಾಸ ಅಂತೆ. ಸ್ಲಿಪ್ಪರ್ ಶಾಟ್ ಬೆಂಕಿ ಗುರು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ರೋಸ್ಟಿಂಗ್ ಹೆಸರಲ್ಲಿ ಏನೇನೆಲ್ಲ ಮಾತಾಡ್ತಿದ್ಯಾ ತಾಯಿ? ಡಬಲ್ ಮೀನಿಂಗು ಏಯ್ಟೀನ್ ಪ್ಲಸ್ಗೂ ಒಂದು ಲಿಮಿಟ್ ಇರುತ್ತೆ. ನಾವೇ ಹುಡುಗರೇ ಯೋಚನೆ ಮಾಡ್ತೀವಿ ಅದನ್ನ ಮಾತಾಡೋಕೆ, ನೀನು ಡೈರೆಕ್ಟ್ ಹೊಡೆದೇ ಬಿಡ್ತೀಯ ಮಿತಿ ಮೀರಿ. ಒಂದ್ ಸರ್ತಿ ನಿನ್ ವಿಡಿಯೋಸಿಗೆ ಬರ್ತಾವಲ್ಲ ಅವು ಕಮೆಂಟ್ಸ್ನ ಓದ್, ಅವಾಗ ಗೊತ್ತಾಗುತ್ತೆ ನೀನ್ ಮಾಡ್ತಿರೋದು ಸರಿನೋ ತಪ್ಪು ಅಂತೇಳಿ. ನೋಡಕ್ ಚೆನ್ನಾಗೇ ಇದೆಯಾ, ಚೆನ್ನಾಗಿರೋ ವಿಡಿಯೋಸ್ ಮಾಡು. ಇಲ್ಲೊಳಗೆ ಈ ತರ ಮಾಡಿ ಅಲ್ಲ, ಈ ತರ ಮಾಡು.
ಇಂಥ ವಿಡಿಯೋಸ್ ನೋಡಿ ನಮಗೂ ಏನೋ ಭಯಕ್ಕೆ ಮನ್ಸು ಬರಲ್ಲ, ಯಾವ ಜನರಿಗೂ ಭಯಕ್ಕೆ ಮನ್ಸು ಬರಲ್ಲ. ಬಾಯ್ ತುಂಬ ಅಕ್ಕ ಅಂತಾರ, ಅಕ್ಕ ಅಂತ ಅನ್ಬೇಕಂತ ಅನ್ಸುತ್ತೆ. ಅದು ಬಿಟ್ಟು ರಾಡ್ ಹಚ್ ತುರುಕ್ತೀನಿ, ಇದನ್ನ ಹಚ್ ತುರುಕ್ತೀನಿ, ಕ್ರೈಮ್ ಅದು. ಸ್ವಲ್ಪ ದಿನದಿಂದ ಒಂದು ನ್ಯಾಷನಲ್ ನ್ಯೂಸ್ ಆಗಿತ್ತು, ಒಂದು ರೇಪ್ ಆಗಿತ್ತು, ಅಲ್ಲೆಲ್ಲ ಇವೆಲ್ಲ ಸಾಮಾನ್ ಬಳಸಿದ್ರಂತೆ, ಲೈಕ್ ಜೆನಿಟಲ್ ಆರ್ಗನ್ಸ್ ಅಲ್ಲಿ ಇವನ್ನೆಲ್ಲ ಇಟ್ಟು, ಲೈಕ್ ಇದೇನೋ ಒಂದು ಇಶ್ಯೂ ಆಗಿತ್ತು. ಅದ್ರ ಬಗ್ಗೆ ಆದ್ರೂ ಗೊತ್ತಾ ಇಲ್ಲ ನಿನಗೆ. ಮತ್ತೆ ನೀನ್ ವಿಡಿಯೋದಲ್ಲಿ ಹೇಳ್ತಿದ್ಯಾ ಅದನ್ನೇ ಮಾಡ್ರಿ ಅಂತೇಳಿ. ನೋಡಿ ಏನ್ ಮಾಡ್ತಿ, ಚಂದಾಗಿ ವಿಡಿಯೋ ಮಾಡ್ತಾ ಇಲ್ಲ. ಈ ವಿಡಿಯೋ ನೋಡಿ ನಿಂಗೆ ಏನಾದ್ರೂ ಬೇಜಾರಾದ್ರೆ ಬೇಜಾರಾದ್ರೆ ನಾವೇನ್ ಮಾಡ್ಬೇಕು, ಇದ್ದದ್ದು ಹೇಳಿನಷ್ಟೇ.
ಅಷ್ಟೇ.
ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದಿರ ಅಂತ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದ್ರೂ ಹೊಸ್ದಾಗಿ ತರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ರಾಡ್ ಏ ಬಾಯ್.
వస్తున్నాయి ఫీలింగ్, వస్తున్నాయి ఫీలింగ్, వచ్చి వచ్చి చంపేస్తున్నాయి ఫీలింగు.